ಬಬ್ಬುಕಟ್ಟೆ ಅಲ್ ಫುರ್ಖಾನ್ ಅರೇಬಿಕ್ ಇನ್ಸ್ಟಿಟ್ಯೂಟ್ನಲ್ಲಿ ರವಿವಾರ ಬಂಧುತ್ವ ಚಾರಿಟೇಬಲ್ ಟ್ರಸ್ಟ್ನ ಉದ್ಘಾಟನೆ ಹಾಗೂ ವಿದ್ಯಾರ್ಥಿಗಳಿಗೆ ಉಚಿತ ಬ್ಯಾಗು ಮತ್ತು ಪುಸ್ತಕ ವಿತರಣೆ ಕಾರ್ಯಕ್ರಮ ನಡೆಯಿತು. ಅಬ್ದುಲ್ ಅಜೀಜ್ ಪುಣಚ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಉದಾತ್ತವಾದಂತಹ ಮನೋಭಾವ ಕಾರಣದಿಂದ ನಾವೆಲ್ಲರಿ ಎಲ್ಲರೂ ಕೂಡ ಇಲ್ಲಿ ಬಹಳ ಸಂತೋಷದಿಂದ ಒಂದುಗೂಡಿದ್ದೇವೆ. ಇದೊಂದು ಸಮಾಜಕ್ಕೆ ಮಾದರಿಯಾದಂತಹ ಕಾರ್ಯಕ್ರಮ. ಸಮಾಜದ ಎಲ್ಲ ವರ್ಗಗಳಿಗೂ ಕೂಡ ಸಮಾನವಾದಂತಹ ನ್ಯಾಯಗಳನ್ನು ನೀಡುವ ನಿಟ್ಟಿನಲ್ಲಿ ಬಂಧುತ್ವ ಚಾರಿಟೇಬಲ್ ಟ್ರಸ್ಟ್ ಎನ್ನುವುದು ಇಲ್ಲಿ ಲೋಕಾರ್ಪಣೆಗೊಳ್ಳುವಾಗ ಅದರ ಸಂಭ್ರಮ ಇಸ್ಮಾಯಿಲ್ ಶಾಫಿಗೆ ಮಾತ್ರ ಅಲ್ಲ, ನಮಗೂ ಕೂಡ ಇರಬೇಕು. ಇಸ್ಮಾಯಿಲ್ ಶಾಫಿ ಬಗ್ಗೆ ಹೆಚ್ಚಾಗಿ ನಾನು ಹೇಳುವುದಿಲ್ಲ, ನನಗಿಂತ ಹೆಚ್ಚು ಈ ಕುಳಿತ ಎಲ್ಲರಿಗೂ ಕೂಡ ಗೊತ್ತಿರ್ಬೋದು. ಅವರ ಬಗ್ಗೆ ಇಲ್ಲಿ ಬಹಳಷ್ಟು ಪ್ರಸ್ತಾಪ ಆಗಿದೆ. ಎರಡು ಗೌರವ ಡಾಕ್ಟರೇಟ್ ಪಡೆದಂತಹ ಒಬ್ಬ ಅಪೂರ್ವ ಸಾಧಕ ಅಂತ ಹೇಳಿದರೆ ನಮಗೆ ಹೆಮ್ಮೆ ಆಗ್ತದೆ. ಡಾಕ್ಟರೇಟ್ ಪದವಿ ಎನ್ನುವುದು ಸಾಮಾನ್ಯವಾಗಿ ಸಿಗುವಂತಹ ಒಂದೊಂದು ಕಾರ್ಯ ಏನು ಅಲ್ಲ, ಆದರೆ ಎರಡು ಗೌರವ ಡಾಕ್ಟರೇಟ್ ಪದವಿಯೊಂದಿಗೆ ರಾಜ್ಯದ ವಿವಿಧ ಕಡೆ ಪ್ರಶಸ್ತಿಗಳು, ಬಿರುದುಗಳು, ಅದೇ ರೀತಿ ಅವರು ಕಾರ್ಯಾಚರಣೆ ಮಾಡುವಂತಹ ಸಂಘಟನೆಯ ಮೂಲಕ ಅವರು ಸಮಾಜದಲ್ಲಿ ಬೇರೆ ಇರುವ ರೀತಿ ಎಲ್ಲವೂ ಕೂಡ ಅದ್ಭುತವಾಗಿದೆ.
ಇಸ್ಲಾಮಿಕ್ ಹಿಂದ್ ಉಳ್ಳಾಲ ಇದರ ಸ್ಥಾನೀಯ ಅಧ್ಯಕ್ಷರಾದ ಅಬ್ದುಲ್ ಕರೀಂ ಮಾತನಾಡುತ್ತಾ, ವಿದ್ಯಾರ್ಥಿಗಳಿಗೆ ಉಚಿತ ಬ್ಯಾಗು ಮತ್ತು ಪುಸ್ತಕ ನೀಡುವ ಮೂಲಕ ಶಿಕ್ಷಣದ ಬೆಳವಣಿಗೆಗೆ ನೆರವಾಗುತ್ತಿರುವುದು ಶ್ಲಾಘನೀಯ ಎಂದರು.
ನಾವಿಲ್ಲಿ ಸೇರಿದ್ದು ಎರಡು ವಿಷಯಗಳ ಬಗ್ಗೆ. ಒಂದನೇದು ಬಂಧುತ್ವ ಎಂಬ ಒಂದು ಚಾರಿಟೇಬಲ್ ಟ್ರಸ್ಟ್ ಲೋಕಾರ್ಪಣೆಗೊಳ್ಳಲಿದೆ ಹಾಗೂ ಅರ್ಹ ವಿದ್ಯಾರ್ಥಿಗಳಿಗೆ ಅವರ ಶಿಕ್ಷಣಕ್ಕೆ ಅಗತ್ಯವಿರುವಂತಹ ಸಾಧನ ಸಲಕರಣೆಗಳು ಕೊಡುವಂತಹ ಒಂದು ಎರಡು ಕಾರ್ಯಕ್ರಮ. ಇಸ್ಮಾಯಿಲ್ ಶಾಫಿ ಅವರ ಬಗ್ಗೆ ನಾನು ಹೆಚ್ಚು ಹೇಳುವ ಅಗತ್ಯ ಇಲ್ಲ. ಬಹಳಷ್ಟು ವಿಷಯಗಳು ಪ್ರಾಸ್ತಾವಿಕ ಭಾಷಣದಲ್ಲೂ ಹಾಗೂ ನಮ್ಮ ನಿರೂಪಕರಲ್ಲೂ, ಕಾರ್ಯಕ್ರಮ ನಿರೂಪಕರಲ್ಲೂ, ಹಾಗೆ ವಿದ್ಯಾಧರ್ ಶೆಟ್ಟಿಯವರ ಆ ಮಾತುಗಳಲ್ಲೂ ಹಾಗೂ ನಮ್ಮ ಅಬ್ದುಲ್ ಅಜೀಜ್ ಪುಣಚರವರು ಕೂಡ ಬಹಳಷ್ಟು ಅವರ ಪರಿಚಯವನ್ನು ಮಾಡಿದ್ದಾರೆ. ಅವರು ನನಗೆ ತಮ್ಮ ಆಗ್ತಾರೆ, ನನ್ನ ಚಿಕ್ಕಮ್ಮನ ಮಗಳ ಮಗನಾಗಿದ್ದಾರೆ ಅವರು. ನಿಮ್ಮೆಲ್ಲರಿಗೂ ಪರಿಚಯ ಇರುವಂತಹ ಸೂಪರ್ ಆಯಿಲ್ ಹಾಗೂ ಸೂಪರ್ ಬಜಾರ್ ಇದರ ಪಾಲುದಾರರಾಗಿರುವಂತಹ ಯು ಎಂ ಹಸನಬ್ಬ ಅವರ ಮಗಳ ಗಂಡನಾಗಿದ್ದಾರೆ. ಜೀವನದಲ್ಲಿ ಅವರು ಸಣ್ಣದಿರುವಾಗಲೇ ಸಮಾಜ ಸೇವೆಯ ಬಗ್ಗೆ ಬಹಳ ಮಿಡಿತ ಇರುವಂಥ ವ್ಯಕ್ತಿತ್ವ. ಈ ಸಮಾಜ ಸೇವೆ ಎಂಬುದು ಯಾವುದೇ ಒಬ್ಬ ವ್ಯಕ್ತಿಗೆ ಸೀಮಿತವಾಗಿರುವುದಿಲ್ಲ. ಮನುಷ್ಯ ಎಂದ ಮೇಲೆ ಎಲ್ಲರೂ ಸಮಾಜ ಸೇವಕರಾಗಿರಬೇಕು. ಜನಸೇವೆ ಜನಾರ್ದನ ಸೇವೆ ಎಂಬಂತಹ ಒಂದು ದೊಡ್ಡ ಕಲ್ಪನೆ ನಮ್ಮ ಹಿಂದೂ ಧರ್ಮದಲ್ಲಿದೆ.
ಇಸ್ಲಾಂ ಎಷ್ಟು ಪ್ರಮುಖವಾಗಿದೆ ಹೇಳ್ತೇನೆ ಅಂದರೆ ಹೇಳ್ತದೆ ಅಂದರೆ ಸಮಾಜ ಸೇವೆ ಬಗ್ಗೆ ಅರಐತಲ್ಲದಿ ಯುಕದ್ದಿಬು ಬಿದ್ದೀನ್ ಹೇಳ್ತದೆ. ನೀವು ಧರ್ಮವಾದ ಕಳ್ಳರನ್ನು ನೋಡಿದ್ದೀರಾ, ಧರ್ಮ ದ್ರೋಹಿಗಳನ್ನು ನೋಡಿದ್ದೀರಾ? ಅರಐತಲ್ಲದಿ ನೀವು ನೋಡಿದ್ದೀರಾ, ಕದ್ದಿಬು ಬಿದ್ದೀನ್, ಧರ್ಮವನ್ನು ಸುಳ್ಳು ಮಾಡಿಸುವವರು. ಫಜಾಲಿಕಲ್ಲದಿ ಅವ ಅವನಾಗಿದ್ದಾನೆ, ಯದುಲ್ ಯತೀಮ್ ವಲಾ ಯಹುಲ್ಲು ಅಲಾ ತುಆಮಿಲ್ ಮಿಸ್ಕಿನ್, ಅವನು ನಿರ್ಗತಿಕರಿಗೆ ಬಡವರಿಗೆ ಆಹಾರ ಕೊಡಲು ಕೊಡದವನು ಹಾಗೂ ಕೊಡಲು ಪ್ರೇರೇಪಣೆ ಕೊಡದವನಾಗಿದ್ದಾನೆ. ಅದರ ನಂತರ ಹೇಳುವಂಥ ಶಬ್ದ ಫವೈಲುನ್ ಲಿಲ್ ಮುಸಲ್ಲೀನ್, ಅಂತಹ ನಮಾಜಿಗಳಿಗೆ ಕಠೋರವಾದ ಶಿಕ್ಷೆ ಇದೆ. ಫವೈಲುನ್ ಲಿಲ್ ಮುಸಲ್ಲೀನ್ ಅಂದರೆ ನರಕ ಇದೆ, ಬಹಳ ತೀಕ್ಷ್ಣವಾದ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇರ್ತದೆ. ಆದ್ದರಿಂದ ಈ ಸಮಾಜ ಸೇವೆ ನೋಡಿ ಇಲ್ಲಿ ಎಷ್ಟು ಇಂಪಾರ್ಟೆನ್ಸ್ ಆಗಿ ಪವಿತ್ರ ಕುರಾನ್ ಹೇಳ್ತದೆ ಅಂದರೆ, ನಮಾಜ್ ಎಂಬುದು ಪವಿತ್ರ ಕುರಾನ್ ಇಸ್ಲಾಮಿನ ಅತ್ಯಂತ ಮೂಲಭೂತ ಸ್ತಂಭ ಆಗಿದೆ, ಮೂಲಭೂತ ಸ್ತಂಭ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಇಸ್ಮಾಯಿಲ್ ಶಾಫಿ ಬಬ್ಬುಕಟ್ಟೆ ವಹಿಸಿ ಮಾತನಾಡಿದರು.
ಸುವರ್ಣಲತಾ ಮೇಡಮ್ ಅವರ ಹತ್ರ ಕೇಳಿದಾಗ ಅವರು ನಮ್ಮ ಹತ್ರ ವಿಚಾರಗಳನ್ನು ನನ್ನ ಹತ್ರ ಅವರು ಹೇಳಿದರು. ಬಹುಶಃ ನಾವು ಯಾವುದೇ ಒಂದು ಉತ್ತಮ ಕೆಲಸ ಕಾರ್ಯಗಳನ್ನು ಮಾಡುವಾಗ ಅದಕ್ಕೆ ವಿರುದ್ಧವಾಗಿ ವಿರೋಧಿಗಳು ಹುಟ್ಟುತ್ತಾರೆ ಎಂಬುದಕ್ಕೆ ಉದಾಹರಣೆ ನಾನು ಹೇಳಿದ್ದು. ಅಂದಿನಿಂದ ಆ ಅಮ್ಮ ನನ್ನ ಸಹೋದರಿ ಸುವರ್ಣಲತನಿಗೆ ಪರಿಚಯ ಆಯಿತು. ನನ್ನಲ್ಲಿ ಒಂದು ವಿನಂತಿ ಮಾಡಿದರು, ನಮ್ಮ ಅಂಗನವಾಡಿಯಲ್ಲಿ ಮಕ್ಕಳಿಗೆ ಕುರ್ಚಿನ ವ್ಯವಸ್ಥೆ ಮತ್ತು ಮಕ್ಕಳ ದಿನಾಚರಣೆಯ ಅಂದು ಮಕ್ಕಳನ್ನು ಪ್ರೈಸ್ ಕೊಡುವ ಒಂದು ವಿಚಾರವಾಗಿ ಕೇಳಿಕೊಂಡರು. ಆವಾಗ ನನ್ನ ಜೇಬಲ್ಲಿ ಐದು ಪೈಸೆ ಇರಲಿಲ್ಲ. ನಾನು ಅವರ ಹತ್ರ ಸಂತೋಷವಾಗಿ ಹೇಳಿದೆ, ಮಕ್ಕಳಿಗೆ ಏನಾದರೂ ಕೆಲಸ ಮಾಡುವಾಗ ಏನು ನಾನೊಂದು ಉದಾಹರಣೆ ಹೇಳ್ತೇನೆ, ನಮ್ಮ ಜೇಬಲ್ಲಿ ಒಂದು ಚಾಕ್ಲೇಟ್ ಆದರೂ ಇರಬೇಕು. ಮಕ್ಕಳನ್ನು ಕೊಂಡಾಗ ಒಂದು ಚಾಕ್ಲೇಟ್ ಕೊಟ್ಟರೆ ಆ ಮಕ್ಕಳು ನಮಗೆ ಎಷ್ಟು ಸಂತೋಷವಾಗಿ ನಮಗೆ ಅದರ ಒಂದು ಪ್ರತಿಕ್ರಿಯೆ ಅವರು ನೆಗಡ್ತಾರೆ. ಹಾಗೆ ಮಕ್ಕಳ ವಿಚಾರ ಅಂತ ಹೇಳಿದಾಗ ನಾನು ಕೂಡಲೇ ಅದನ್ನು ಒಪ್ಪಿ ದಾನಿಗಳನ್ನು ಸಂಪರ್ಕಿಸಿ ಒಂದು ಕಾರ್ಯಕ್ರಮವನ್ನು ಮಾಡುವಾಗ ನನ್ನ ತಲೆಯಲ್ಲಿ ಯೋಚನೆ ಆಯಿತು, ಮೂವತ್ತು ವರ್ಷದಿಂದ ಸೇವೆ ಸಲ್ಲಿಸಿದ ಒಂದು ಅಂಗನವಾಡಿ ಟೀಚರಿಗೆ ನಮ್ಮ ಸಂಸ್ಥೆಯಿಂದ ಒಂದು ಸನ್ಮಾನ ಮಾಡಬೇಕು. ಆಗ ನಾನು ಏನು ಮಾಡಿದೆ ಅಂದರೆ ಅವರನ್ನು ಹೇಳಿದೆ, ನಿಮಗೆ ಒಂದು ಸನ್ಮಾನ ಮಾಡ್ತೇನೆ ಅಂತ. ಆವಾಗ ಹೇಳಿದರು, ಸರ್ ನನಗೆ ಹೆಂಗೆ ಸನ್ಮಾನ ಬೋರ್ಚಿ ಸರ್, ಎನ್ನ ಜೋಕ್ಲೆಗೆ ಯಾನು ವಿದ್ಯೆ ಕೊರಂದೆಲ್ಲ ಅವೇ ಎಂಕ ಮಲ್ಲ ಸನ್ಮಾನ ಅಂತ. ಇದಕ್ಕಿಂತ ದೊಡ್ಡ ಒಂದು ಟೀಚರ್ ಇನ್ನು ನಮಗೆ ಸಿಗ್ಲಿಕ್ಕೆ ಉಂಟಾ, ನೀವೇ ಹೇಳಿ. ಹಾಗೆ ನಾನು ಅವರು ಹೇಳಿದರೂ ಕೂಡ ನಾನು ಒಂದು ಕಾರ್ಯಕ್ರಮವನ್ನು ಮಾಡಿ ಆ ಅವರಿಗೆ ಚೇರ್ ಮತ್ತು ಮಕ್ಕಳ ಪ್ರೈಸ್ಗಳನ್ನು ಕೊಟ್ಟು ಒಂದು ಉತ್ತಮವಾದ ಒಂದು ಕಾರ್ಯಕ್ರಮವನ್ನು ಮಾಡಿ ನಾನು ಅವರಿಗೆ ಸನ್ಮಾನವನ್ನು ಮಾಡಿದೆ. ಆವಾಗಲೂ ಕೂಡ ನಾವು ಮಾಡುವ ಆ ಕಾರ್ಯಕ್ರಮದಲ್ಲಿ ಲೈಟನ್ನು ತೆಗೆದರು, ಇವರು ಮಾಡಬಾರದು ಅಂತ. ನೋಡಿ, ವಿರೋಧಿಗಳು ಎಷ್ಟು ಜನ ಇದ್ದಾರಂತ ನಿಮಗೆ ಉದಾಹರಣೆ ಹೇಳುದು. ನಾನು ಮಾಡೋದು ಒಂದು ಊರಿಗೆ ಹೋಗಿ ಒಳ್ಳೆಯ ಕೆಲಸಗಳನ್ನು, ಆಗ ನಾನು ಅಲ್ಲಿಗೆ ಹೋಗಬಾರದೆಂದು ನಮ್ಮನ್ನು ತಡೆಯುವಷ್ಟು ಜನರಿದ್ದಾರಂತ ನಾನು ನಿಮ್ಮಲ್ಲಿ ಒಂದು ಮಾತು ಹೇಳುವುದು. ಹಾಗೆ ಅಂಥ ಒಂದು ನಮ್ಮ ಟೀಚರ್ ಆಗಿರುತ್ತಾರೆ ಸುವರ್ಣಲತಾ ಮೇಡಮ್ ಅವರು ಕೂಡ ವೇದಿಕೆಯಲ್ಲಿದ್ದಾರೆ.
ತೊಕ್ಕೊಟ್ಟು ಮಸ್ಜಿದುಲ್ ಹುದಾ ಅಧ್ಯಕ್ಷರಾದ ಯು ಎಂ ಹಸನಬ್ಬ ಬಂಧುತ್ವ ಚಾರಿಟೇಬಲ್ ಟ್ರಸ್ಟ್ನ ಪೋಸ್ಟರ್ ಬಿಡುಗಡೆ ಮಾಡಿದರು. ಕಾಂಗ್ರೆಸ್ ಮುಖಂಡ ಮ್ಯಾಕ್ಸಿಮ್ ಡಿಸೋಜಾ ವಿದ್ಯಾರ್ಥಿಗಳಿಗೆ ಉಚಿತ ಬ್ಯಾಗು ಮತ್ತು ಪುಸ್ತಕ ವಿತರಿಸಿದರು. ವಿದ್ಯಾಧರ ಶೆಟ್ಟಿ ಪೊಸಕುರಲ್ ಮುಖ್ಯ ಅತಿಥಿಯಾಗಿದ್ದರು. ಮಂಚಿಲ ಅಂಗನವಾಡಿ ಕಾರ್ಯಕರ್ತೆ ಸ್ವರ್ಣಲತಾ, ಸಲೀಂ ಮೇಘ ಉಪಸ್ಥಿತರಿದ್ದರು. ಸಂಶೀರ್ ಬುಡೋಳಿ ಕಾರ್ಯಕ್ರಮ ನಿರೂಪಿಸಿದರು.